ನಮಸ್ಕಾರ ಕನ್ನಡಿಗರೇ. ಕನ್ನಡದ ಮಕ್ಕಳ ಮನಸ್ಸು ಅರಳಬೇಕು. ಅವರು ತಮ್ಮ ಶ್ರೀಮಂತ ಪರಂಪರೆಯ ಕುರಿತು ಅಭಿಮಾನ ಹೊಂದಬೇಕು. ಕನ್ನಡಿಗರಾಗಿ, ಭಾರತೀಯರಾಗಿ ಅವರು ಪ್ರಬುದ್ಧ ಪ್ರಜೆಗಳಾಗಿ ಬಾಳಬೇಕು. ಹೀಗೆ ಆಗಬೇಕಾದರೆ ಅವರ ಬುದ್ಧಿಗೆ, ಮನಸ್ಸಿಗೆ ತಟ್ಟುವಂತಹ ಅಧ್ಯಯನ ಸಾಮಗ್ರಿ ಒದಗಿ ಬರಬೇಕು. ಓದು ಮಕ್ಕಳ ಮನಸ್ಸನ್ನು ಪರಿಣಾಮಕಾರಿಯಾಗಿ ಬದಲಾಯಿಸಬಲ್ಲದು. ಆದರೆ ಇತ್ತೀಚೆಗೆ ಮಕ್ಕಳ ಸಾಹಿತ್ಯದಲ್ಲಿ ಮಕ್ಕಳ ಓದಿನ ಕುರಿತಾದ ಪುಸ್ತಕಗಳು ವಿರಳವಾಗಿ ಪ್ರಕಟವಾಗುತ್ತಿವೆ. ಹೆಚ್ಚಾಗಿ ಪ್ರಾಸಬದ್ಧ ಕವಿತೆಗಳೇ ಮಕ್ಕಳ ಸಾಹಿತ್ಯ ಎಂದು ಪ್ರಚಾರದಲ್ಲಿದೆ. ಇದು ಇಂದಿನ ಮಕ್ಕಳ ಬೌದ್ಧಿಕ ಬೆಳವಣಿಗೆಗೆ ಎಷ್ಟು ಸಹಕಾರಿ ಎಂಬುದೂ ಕೂಡ ಪ್ರಶ್ನಾರ್ಹವಾಗಿದೆ. ಹಿಂದಿನ ತಲೆಮಾರುಗಳ ಬಾಲಕ ಬಾಲಕಿಯರು ಚಂದಾಮಾಮ, ಬಾಲಮಂಗಳ, ಪಂಚತಂತ್ರ, ಇಸೋಪದ ನೀತಿಕಥೆಗಳು, ರಾಮಾಯಣ, ಮಹಾಭಾರತದಂತಹ ಕಥಾ ಸಾಹಿತ್ಯ ಓದಿ ಬೆಳೆದವರು. ಇದು ಅವರ ಬೌದ್ಧಿಕ ವಿಕಸನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಲ್ಲದೆ ಮಕ್ಕಳು ತಮ್ಮ ಪರಂಪರೆ, ಸಂಸ್ಕೃತಿ, ಭಾಷೆಯ ಕುರಿತು ಅಭಿಮಾನ ಮೂಡಲು ಕಾರಣವಾಗಿದ್ದವು. ದೃಶ್ಯ ಮಾಧ್ಯಮವೇ ಪ್ರಮುಖವಾಗಿರುವ ಈ ಕಾಲದಲ್ಲಿ ಮಕ್ಕಳು ಓದಿ ಅನುಕರಿಸಬಹುದಾದ ಸಾಹಿತ್ಯದ ಪರಿಚಯ ಅವರಿಗೆ ಆಗಬೇಕು. ಅಂತಹ ಪುಸ್ತಕಗಳ ಕುರಿತು ಇಂದು ನಾವು ತಿಳಿದುಕೊಳ್ಳೋಣ. ಭಾರತ ಭಾರತಿ ಪುಸ್ತಕ ಎನ್ನುವ ಪುಸ್ತಕಗಳ ಮಾಲೆ ಕನ್ನಡ ಸಾಹಿತ್ಯ ಪ್ರಪಂಚದಲ್ಲಿ, ಅದರಲ್ಲೂ ಮಕ್ಕಳ ಸಾಹಿತ್ಯದಲ್ಲಿ ಸಂಚಲನ ಉಂಟು ಮಾಡಿದಂತಹ ಪ್ರಕಟಣೆಗಳು. ನಾಡಿನ ಹೆಮ್ಮೆಯ ಪ್ರಕಾಶನ ಸಂಸ್ಥೆಯಾದ ರಾಷ್ಟ್ರೋತ್ಥಾನ ಸಾಹಿತ್ಯದಿಂದ ಅಂಗೈ ಅಗಲದ ಪುಟ್ಟ ಪುಸ್ತಕಗಳು ದಶಕಗಳ ಕಾಲ ಮಕ್ಕಳ ಮನಸ್ಸನ್ನ ಆವರಿಸಿದ್ದವು. ಕನ್ನಡ ನಾಡಿನ ಖ್ಯಾತ ಬರಹಗಾರರು, ವಿದ್ವಾಂಸರೂ ಆಗಿದ್ದ ಆದರಣೀಯ ಎಲ್.ಎಸ್. ಶೇಷಗಿರಿರಾವ್ ಅವರು ಪ್ರಧಾನ ಸಂಪಾದಕರಾಗಿದ್ದ ಈ ಪುಸ್ತಕಗಳ ಸರಣಿಯಲ್ಲಿ ಕನ್ನಡದ ಖ್ಯಾತನಾಮ ಸಾಹಿತಿಗಳು ಮಕ್ಕಳಿಗಾಗಿ ಸರಳ, ತಿಳಿಯಾದ ಭಾಷೆಯಲ್ಲಿ ಹಲವಾರು ಪುಸ್ತಕಗಳನ್ನು ರಚಿಸಿಕೊಟ್ಟು ಕನ್ನಡಿಗರಿಗೆ ಉಪಕರಿಸಿದ್ದಾರೆ. ಹಾಗೆಯೇ ಪುಸ್ತಕದಲ್ಲಿ ಪರಿಣಾಮಕಾರಿಯಾದ ಚಿತ್ರಗಳು ಇದ್ದು ಪುಸ್ತಕಗಳು ಮಕ್ಕಳಿಗೆ ಆಕರ್ಷಣೀಯವಾಗಿದ್ದವು. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತತ್ ಭಾರತಂ ಭಾರತೀ ಯತ್ರ ಸಂತತಿ ಎನ್ನುವ ಶ್ಲೋಕದೊಂದಿಗೆ ಆರಂಭವಾಗುವ ಈ ಪುಸ್ತಕಗಳು ಆರಂಭದಲ್ಲೇ ಮಕ್ಕಳು ತಾವು ಎಂತಹ ಭವ್ಯ ಪರಂಪರೆಯ ವಾರಸುದಾರರು ಎಂದು ಮನವರಿಕೆ ಮಾಡಿಕೊಡುತ್ತಿದ್ದವು. ಈ ಪುಸ್ತಕ ಮಾಲಿಕೆಯಲ್ಲಿ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಗಾರರು, ಸಮಾಜ ಸುಧಾರಕರು, ವೀರನಾರಿಯರು, ಧಾರ್ಮಿಕ ನಾಯಕರು, ಶೂರ ವೀರ ಯೋಧರು, ಸಾಂಸ್ಕೃತಿಕ ಮತ್ತು ಪೌರಾಣಿಕ ವ್ಯಕ್ತಿಗಳು, ಹೀಗೆ ಹಲವಾರು ಆಯಾಮಗಳಲ್ಲಿ ಸಾಧಕರನ್ನು ಗುರುತಿಸಿ ಅವರ ಜೀವನ ಸಾಧನೆಗಳನ್ನು ಸಂಕ್ಷಿಪ್ತವಾಗಿ ಆದರೆ ಪರಿಣಾಮಕಾರಿಯಾಗಿ ಮಕ್ಕಳಿಗೆ ತಲುಪಿಸುತ್ತಿದ್ದರು.
ಆದ್ದರಿಂದ ಪ್ರೀತಿಯ ಕನ್ನಡಿಗರೇ, ನಮ್ಮ ಮಕ್ಕಳ ಬೌದ್ಧಿಕ, ಸಾಮಾಜಿಕ, ಸಾಂಸ್ಕೃತಿಕ ವಿಕಾಸಕ್ಕಾಗಿ ಈ ಭಾರತ ಭಾರತಿ ಪುಸ್ತಕಗಳನ್ನು ಅವರಿಗೆ ನೀಡಿ, ಅವರನ್ನು ಓದಲು ಪ್ರೇರೇಪಿಸಿ. ಅವರ ಹುಟ್ಟುಹಬ್ಬಕ್ಕೆ ಈ ಪುಸ್ತಕಗಳನ್ನು ಉಡುಗೊರೆಯಾಗಿ ನೀಡಿ. ವಿಶೇಷ ಸಂದರ್ಭಗಳಲ್ಲಿ ನಿಮ್ಮ ಬಂಧು ಬಳಗದವರಿಗೆ ಈ ಪುಸ್ತಕಗಳನ್ನು ಕಾಣಿಕೆಯಾಗಿ ನೀಡಿ. ನಮ್ಮ ನಿಮ್ಮ ಮನೆಯಲ್ಲಿ ಒಂದು ಪುಟ್ಟ ಗ್ರಂಥಾಲಯ ಇರಲಿ. ಪುಸ್ತಕಗಳು ಮಕ್ಕಳ ಕೈಗೆ ಸಿಗುವಂತಿರಲಿ. ಮಕ್ಕಳು ಪಠ್ಯದ ಹೊರತಾದ ಪುಸ್ತಕಗಳನ್ನು ಓದುವಂತಾಗಲಿ. ಧನ್ಯವಾದಗಳು.